ಇತ್ತೀಚೆಗೆ ಮೈಸೂರು ನಗರದ ಉದಯಗಿರಿಯಲ್ಲಿ ನಡೆದಂಥ ದುರ್ಘಟನೆ ಖಂಡನೀಯವಾದ್ದು. ಶ್ರೀರಾಮ ಸೇನೆ ಸಂಘಟನೆ ನಾವು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ಉದಯಗಿರಿ ಘಟನೆ ಇದು ಮೊದಲನೇದಲ್ಲ, ಕೊನೆಯದ್ದು ಅಲ್ಲ. ಎಲ್ಲಿವರೆಗೆ congress ಇನ ಕುಮ್ಮಕ್ಕು, congress ಇನ ತುಷ್ಟೀಕರಣ, congress ಇನ ಮುಸ್ಲಿಂ ಕಿಡಿಗೇಡಿಗಳ ಕವಚ ಇರುತ್ತೋ ಅಲ್ಲಿವರೆಗೆ ಈ ರೀತಿಯ ದುರ್ಘಟನೆಗಳು ನಿರಂತರವಾಗಿ ನಡೀತಾ ಇರುತ್ತೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. Congress ಸು ಇಂಥ ಕಿಡಿಗೇಡಿಗಳು, ಗಲಭೆಕೋರರ ಕೇಸುಗಳನ್ನು ವಾಪಸ್ ತಗೊಳ್ತಾರೆ, ಅವ್ರು ಬೇಲ್ ಮೇಲೆ ಬಿಡಿಸ್ತಾರೆ, ಅವರಿಗೆ ಎಲ್ಲ ರೀತಿಯ ರಕ್ಷಣೆ ಸಿಗತ್ತೆ ಅಂತನ್ನುವಂಥದ್ದು ಗೊತ್ತಿದ್ದೇ ಈ ರೀತಿಯ ಕುಕೃತ್ಯಗಳು ಮೇಲಿಂದ ಮೇಲೆ ನಡೀತಾ ಇದ್ದಾವೆ. ಇದು ಒಂದಾದರೆ, ಇನ್ನೊಂದು, ಈ ಮುಸ್ಲಿಂ ಏರಿಯಾಗಳಲ್ಲಿ ಅವರ ಇಲ್ಲೀಗಲ್ ಕಾನೂನ ಬಾಹಿರ ಚಟುವಟಿಕೆಗಳು ನಿರಂತರವಾಗಿ ನಡೀತಾ ಇರ್ತವೆ. ಅದು ಡ್ರಗ್ ಮಾಫಿಯಾ ಇರ್ಬೋದು, ಸೆಕ್ಸ್ ಮಾಫಿಯಾ ಇರ್ಬೋದು, ಚಾಕು, ತಲವಾರ್, ಪಿಸ್ತೂಲ್ ಮಾರಾಟ ಇರ್ಬೋದು, ಗಾಂಜಾ ಇರ್ಬೋದು, ಹೀಗೆ ಅನೇಕ ಕಾನೂನು ಬಾಹಿರ ಚಟುವಟಿಕೆಗಳು ನಿರಂತರವಾಗಿ ನಡೀತಾನೆ ಇರ್ತವೆ. ಅದಕ್ಕೆ ಪೊಲೀಸ್ ಇಲಾಖೆ ಹಿಡಿತಾ ತಂದರೆ, ಪೊಲೀಸ್ ಇಲಾಖೆ ಅದು ಹದ್ದು ಬಸ್ನಲ್ಲಿ ತಂದರೆ ಪೊಲೀಸರನ್ನ ಹೆದರ್ಸೋಗೋಸ್ಕರ ಈ ರೀತಿಯ ಕುತಂತ್ರಗಳು ನಡೀತಾ ಇರ್ತವೆ. ಇನ್ನು ಹಿಂದೂಗಳು ಆ ಏರಿಯಾದಲ್ಲಿ ಇರುವಂಥವ್ರನ್ನ ಹೆದರಿಸಿ ಓಡಿಸುವಂಥದ್ದು ಕೂಡ ಈ ರೀತಿಯ ಕುಕೃತ್ಯ ನಡೀತಾ ಇರುತ್ತೆ. ಅದು ಡಿ ಜಿ ಹಳ್ಳಿ, ಕೆ ಜಿ ಹಳ್ಳಿ ಇರ್ಬೋದು, ಶಿವಮೊಗ್ಗದ ರಾಗಿಗುಡ್ಡದ ಗಲಾಟೆ ಇರ್ಬೋದು, ಇನ್ನು ಹುಬ್ಬಳ್ಳಿಯ ಗಲಾಟೆ ಇರ್ಬೋದು. ಒಂದು ನಿಮಿತ್ತ ಬೇಕಾಗಿರುತ್ತೆ. ಇಲ್ಲಿ ಉದಯಗಿರಿಯಲ್ಲಿ ಸತೀಶ್ ಅನ್ನುವಂಥನು ಬಲಿಪಶು ಮಾಡಿದರು. ಸತೀಶನ ಸ್ಟೇಟಸ್ನಲ್ಲಿ ಇದ್ದಂಥದ್ದು ಒಂದು ವಾರ ಮುಂಚೆನೇ ಓಡಾಡ್ತಾ ಇದೆ, ಅವಾಗೇನೂ ಆಗಲಿಲ್ಲ. ಇದು ವ್ಯವಸ್ಥಿತವಾಗಿ ಸತೀಶನ ಡ್ರೈ ಫುಡ್ ಏನು ಒಂದು ಉದ್ಯೋಗ ಇದೆ, ಅದನ್ನೂ ಮುಚ್ಚಿ ಹಾಕಬೇಕು, ಅದನ್ನೂ ತಡಿಬೇಕು ಅನ್ನುವಂಥದ್ದು ಕೂಡ ಕುತಂತ್ರ ಇದೆ. ಸೊ ಇದರಲ್ಲಿ ಸತೀಶ್ ಅಂದು ಎಳ್ಳಷ್ಟೂ ತಪ್ಪಿಲ್ಲ. ಸ್ಟೇಟಸ್ ಅವ್ರು ಹಾಕಿದ್ದಲ್ಲ, ಅದು ಯಾರದೋ ಹಾಕಿದ್ದನ್ನೇ ಇವ್ರು ತಗೊಂಡು ಅದನ್ನು ಪ್ರಸಾರ ಮಾಡಿದ್ದಾರೆ, ಪ್ರಚಾರ ಆಗಿದೆ ಅಷ್ಟೇ. ಸೊ ಈ ಹಿನ್ನೆಲೆಯಲ್ಲಿ ನಾನು ಹೇಳೋದು, ಸತೀಶ್ ಅವರಿಗೆ ಗಲಾಟೆ ಮಾಡೋದೇ ಉದ್ದೇಶ ಇದ್ದರೆ ಅವರ ಡ್ರೈ ಫುಡ್ ಫ್ಯಾಕ್ಟ್ರಿಯಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಮುಸ್ಲಿಂ ಮಹಿಳೆಯರು, ಹುಡುಗರು ಕೆಲಸ ಮಾಡ್ತಾ ಇದ್ದಾರೆ. ಸೊ ಯಾ ಯಾಕೆ ಹಾಗಾದರೆ ಇದು ಇದು ಗಲಾಟೆನೇ ಗಲಭೆನೇ ಮಾಡೋದಿತ್ತು ಅವ್ರನ್ನ ಯಾಕೆ ತೊಗೊಳ್ತಿದ್ರು? ಇದು ವ್ಯವಸ್ಥಿತವಾದಂಥ ಒಂದು ದೊಡ್ಡ ಗಲಭೆ ಮಾಡುವಂತಹದ್ದೇ ಒಂದು ಕುತಂತ್ರ ಇದು.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.